ಕಲಬುರಗಿಯಲ್ಲಿ ಪ್ರಚೋದನಾತ್ಮಕ ಹೇಳಿಕೆ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಚಾರವಾಗಿ ಈಗ yatnal ಮಾತನಾಡಿದ್ದಾರೆ. ಸಿಎಂ ಡಿಕೆಶಿ ಖರ್ಗೆರನ್ನ ನಾನೊಬ್ಬನೇ ಟಾರ್ಗೆಟ್ ಮಾಡ್ತಾ ಇದ್ದೀನಿ, ನನ್ನ ಮೇಲೆ ಹೆಚ್ಚು ಕೇಸ್ ಹಾಕಿ ಅರೆಸ್ಟ್ ಮಾಡಬೇಕು ಅನ್ನುವಂಥ ಉದ್ದೇಶ ಅವರಿಗೆ ಇದೆ ಅಂತ ಶಹಾಪೂರ್‌ನಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೆಲವೊಬ್ಬರು ಅಂದ್ರೆ ಕೆಲವೊಬ್ಬ ನಾಯಕರು ಅಡ್ಜಸ್ಟ್ಮೆಂಟ್ ಇರೋದ್ರಿಂದ ಯಾವುದೇ ರೀತಿ ನೇರವಾಗಿ ಅವರು ದಾಳಿಯನ್ನು ಮಾಡ್ತಾ ಇಲ್ಲ. DK Shivakumar, Kharge ಅವರದ್ದು. ಸೊ ನನ್ನ ಮೇಲೆ ಹೆಚ್ಚು ಕೇಸನ್ನು ಹಾಕಿ ಅರೆಸ್ಟ್ ಮಾಡಬೇಕು ಅನ್ನುವಂಥ ಉದ್ದೇಶ ಅವರಲ್ಲಿ ಇದೆ, ಅವರಿಗೆ ಇದೆ ಅಂತ ಹೇಳಿದರು. ಸೊ yatnal 7ನೇ ತಾರೀಕಿನವರೆಗೂ ಬಹಿರಂಗ ಪ್ರಚಾರಕ್ಕೆ ಬರಬಾರದು, ಜೈಲಿನಲ್ಲಿ ಇರಬೇಕು ಅಂತ ವ್ಯವಸ್ಥಿತವಾಗಿ ಸಂಚು ಇದೆ, ಅಂದರೆ ವ್ಯವಸ್ಥಿತವಾಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಪ್ಲಾನಿಂಗ್ ನಡೀತಾ ಇದೆ ಅಂತ ಹೇಳಿದರು. ಸೊ ನನ್ನ ಮೇಲೆ ಯಾರ್ಯಾರು ವ್ಯವಸ್ಥಿತವಾಗಿ ಕುಮ್ಮಕ್ಕು ಇದೆ ಅನ್ನೋದನ್ನ 7ನೇ ತಾರೀಕು ಆದ ಮೇಲೆ ನಾನು ಇದನ್ನ ಬಹಿರಂಗವಾಗಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಈಶ್ವರಪ್ಪ ವಿಚಾರವಾಗಿ ಕೂಡ ಮಾತನಾಡಿದರು. ಈಶ್ವರಪ್ಪ ನಮ್ಮ ಪಕ್ಷದ ಹಿರಿಯ ಮುಖಂಡರು, ನಿಷ್ಠಾವಂತ ನಾಯಕರು, ಆದರೆ BJP ಕಾರ್ಯಕರ್ತ, ಸೊ BJP ಪರವಾಗಿ ನಾನು ಪ್ರಚಾರವನ್ನು ಮಾಡ್ತೀನಿ ಅಂತ ಹೇಳಿದರು. ಇಲ್ಲಿ ಬಹಳ ಮುಖ್ಯವಾಗಿ ಕಲಬುರಗಿಯಲ್ಲಿ ಒಂದು ಸ್ಟೇಟ್ಮೆಂಟ್ ವಿಚಾರವಾಗಿ ಅವರ ಮೇಲೆ ಕೇಸು ಇರುವಂಥ ವಿಚಾರವಾಗಿ ಮಾತನಾಡಿದರು. ಸಿಎಂ ಮತ್ತು ಡಿಕೆಶಿ ಖರ್ಗೆ ಅವರನ್ನು ನಾನೊಬ್ಬನೇ ಟಾರ್ಗೆಟ್ ಮಾಡ್ತಾ ಇದ್ದೀನಿ ಅಥವಾ ನಾನೊಬ್ಬನೇ ನೇರವಾಗಿ ಹೇಳ್ತೀನಿ, ಸೊ ಹಾಗಾಗಿ ನನ್ನ ಮೇಲೆ ಹೆಚ್ಚು ಕೇಸನ್ನು ಹಾಕಿ ಅರೆಸ್ಟ್ ಮಾಡುವಂತಹ ಉದ್ದೇಶ congress ನಾಯಕರಲ್ಲಿ ಇದೆ ಅಂತ ಶಹಾಪೂರ್‌ನಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ತಮ್ಮ ವಿರುದ್ಧ ಸುಮೋಟೋ ಕೇಸ್ ಆಗಿ ಪ್ರಚೋದನಕಾರಿ ಭಾಷಣ ಮಾಡಿದ್ರಂತ, ತಮ್ಮ ವಿರುದ್ಧ ಪ್ರಚೋದನಕಾರಿ ಭಾಷಣ ಮಾಡಿದ್ರೆ ಸುಮೋಟೋ ಕೇಸ್ ದಾಖಲೆ ಮಾಡ್ತಾ ಇದ್ದಾರೆ ಸರ್. ಕಲಬುರಗಿಯಲ್ಲಿ ಆಗಿದೆ.
BJP ಯಲ್ಲಿ ನೇರವಾಗಿ
ಪೂರ ಹಿಂದೆ ತಗೊಂಡ ಯಾರ್ದು ನೋಡ್ರಿ, ನಂದೇನೆ.
ಪ್ರಿಯಾಂಕಾ ಖರ್ಗೆ ಅವ್ರನ್ನ ಎಲ್ಲರೂ ಟಾರ್ಗೆಟ್ ಒಬ್ಬನೇ ಮಾಡಲ್ಲ. ಕೆಲವೊಂದು ನಾಯಕರು ಅಡ್ಜಸ್ಟ್ ಅವರು ಯಾವುದೇ ರೀತಿ ನೇರವಾಗಿ ದಾಳಿ ಮಾಡ್ತಾ ಇಲ್ಲ.
ಅಂತ ಮಂದಿ
yatnal ಬಹಿರಂಗ ಪ್ರಚಾರದಲ್ಲಿಯೂ 7ನೇ ತಾರೀಕು ಒಳಗೆ ವ್ಯವಸ್ಥಿತವಾಗಿ.
ಸರ್, ತಮ್ಮ ಪಕ್ಷದವರು ಇದ್ರೊಳಗೆ ಕುಮ್ಮಕ್ಕಿದೆಯಾ ಅಂತ, ತಮ್ಮ ಪಕ್ಷದವರು ಸರ್.
ಈಶ್ವರಪ್ಪನವರು ನಮ್ಮ ಪಕ್ಷದ ಹಿರಿಯ ನಿಷ್ಠಾವಂತ ನಾಯಕ. ಅವರ ಬಗ್ಗೆ ನನ್ನ ವೈಯಕ್ತಿಕವಾಗಿ ಅಪಾರ ಗೌರವ ಇದೆ. ಆದ್ರೆ
ಸರ್, ಕೇಂದ್ರ ಸರ್ಕಾರ ಬರ ಪರಿಹಾರ ಬಿಡುಗಡೆ ಮಾಡಿದೆ ಸರ್ ಇವತ್ತು.
ಸರಿಯಾಗಿ ದಾಖಲೆ ಕೊಡಲಿಲ್ಲ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.